First of all, Deepavali ಹಬ್ಬದ ಹಾರ್ದಿಕ ಶುಭಾಶಯಗಳು ತಮಗೂ ಹಾಗೂ ತಮ್ಮ ಕುಟುಂಬಕ್ಕೂ. ಭಗವಂತ ಆಯುರ್, ಆರೋಗ್ಯ, ಆಸ್ತಿ ಹಾಗೆ ನೆಮ್ಮದಿಯನ್ನು ಕರುಣಿಸಲಿ ಅಂತ ಪ್ರಾರ್ಥಿಸ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಎವ್ರಿ ಇಯರ್, ಪ್ರತಿ ವರ್ಷನೂ ಕೂಡ ಒಂದು ಪರ್ಟಿಕ್ಯುಲರ್ ಸೆಷನ್ ಇರುತ್ತೆ. ಯೂಶ್ವಲಿ ದೀಪಾವಳಿಗೆ ಮಾರ್ಕೆಟ್ಸ್ಗಳೆಲ್ಲ ರಜೆ ಇದ್ರೂ ಕೂಡ 1 ಅವರ್ನಷ್ಟು ಸೆಷನ್ನ muhurat trading ಸೆಷನ್ ಅಂತ ಹೇಳ್ತಾರೆ ಇದನ್ನ. ಈ ಒಂದು ಪರ್ಟಿಕ್ಯುಲರ್ ಸೆಷನ್ನ on the day of Deepavali, Mahalakshmi ಪೂಜೆ ದಿನ ಇಟ್ಕೊಂಡಿರ್ತಾರೆ. ಈ ಒಂಥರ ಟ್ರೆಡಿಷನ್ ಥರ ವರ್ಕ್ ಆಗುತ್ತೆ, because investing ಅಂತಕ್ಕಂಥದ್ದು ಹಣದ ವಿಚಾರ. 1957 BSE ಯಾವಾಗ ಸ್ಟಾರ್ಟ್ ಆಗಿತ್ತೋ ಆ ಒಂದು ಪರ್ಟಿಕ್ಯುಲರ್ ಸಂದರ್ಭದಿಂದನೇ ಈ ಒಂದು ಆಚರಣೆಯನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಭಾರತದ ಟಾಪ್ ಎಕ್ಸ್ಚೇಂಜಸ್ಗಳಾಗಿರ್ತಕ್ಕಂತಹ BSEನೇ ಇರ್ಬೋದು, NSEನೇ ಇರ್ಬೋದು, ಆ ಒಂದು ಶುಭ ಗಳಿಗೆಯಲ್ಲಿ 1 ಅವರ್ ಓಪನ್ ಇರುತ್ತೆ. ಯಾರೇ ಒಂದು ಶೇರ್ಗಳಿರ್ಬೋದು, ಯಾವುದೇ ಒಂದು ETFಗಳನ್ನು ಇರ್ಬೋದು, ಲೈವ್ ಮಾರ್ಕೆಟಲ್ಲಿ ನಾವು ಪರ್ಚೇಸ್ ಮಾಡ್ಬೋದು, ಸೆಲ್ಲು ಮಾಡ್ಬೋದು. 2025ರ ಈ muhurat trading ಸೆಷನ್ ಅನ್ನ ನಾಳೆ ಅಂದ್ರೆ ಅಕ್ಟೋಬರ್ 21 1:45 PM, 1:45ರಿಂದ 2:45 ಮಧ್ಯಾಹ್ನ ಇಟ್ಕೊಂಡಿರ್ತಾರೆ. ಐಡಿಯಾ ಮಹಾಲಕ್ಷ್ಮಿ ಪೂಜೆ ಆಗಿರೋದ್ರಿಂದ ಅಫ್ಕೋರ್ಸ್ ಲಕ್ಷ್ಮಿ ಜಾಸ್ತಿ ಬರಲಿ ಅಂತಕ್ಕಂಥ ಉದ್ದೇಶ ಇರುತ್ತೆ. ಕೆಲವೊಂದಿಷ್ಟು ಜನ ದುಡ್ಡನ್ನ ಮನೆಗೆ ತಗೊಂಡ್ಬರ್ಬೇಕು ಅನ್ನೋ ಉದ್ದೇಶದಿಂದ ಇರ್ತಕ್ಕಂಥ ಶೇರ್ಗಳನ್ನ ಸೆಲ್ ಮಾಡಲಿಕ್ಕೆ ಪ್ರಯತ್ನ ಪಡ್ತಾರೆ. ಅಥವಾ ಕೆಲವೊಂದಿಷ್ಟು ಜನ ಅವತ್ತಿನ ದಿನ ಇನ್ವೆಸ್ಟ್ ಮಾಡಿದ್ರೆ ಒಂದು ಒಳ್ಳೆಯ ಬಿಗಿನಿಂಗ್ ಆಗುತ್ತೆ ವರ್ಷಕ್ಕೆ ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಕೂಡ ಇನ್ವೆಸ್ಟ್ ಅನ್ನ ಮಾಡ್ತಾರೆ. ಡಿಫ್ರೆಂಟ್ ಡಿಫ್ರೆಂಟ್ ಒಪಿನಿಯನ್ಸ್ಗಳಿದ್ರು ಕೂಡ muhurat trading ಸೆಷನ್ ಏನಿದೆಯೋ ತುಂಬಾನೇ ಆಸ್ಪೀಷಿಯಸ್. ಎವ್ರಿ ಇಯರ್ ಕೂಡ ಒಂದು ಸರ್ಟನ್ ಇನ್ವೆಸ್ಟ್ಮೆಂಟ್ ಪ್ಲಾನ್ ನ ಖುದ್ದಾಗಿ ನಾವು ಮಾಡ್ತಾ ಇರ್ತೀವಿ. ಎಸ್ಪೆಷಲಿ ಗೋಲ್ಡ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಏನಿದೆಯೋ ಯೂಶುವಲಿ ಒಂದು ಸಮ್ ಅಮೌಂಟ್, ಒಂದು ಸ್ಮಾಲ್ ಅಮೌಂಟ್ ಆದ್ರೂ ಕೂಡ ಪರವಾಗಿಲ್ಲ, ಆ ಒಂದು ಪರ್ಟಿಕ್ಯುಲರ್ ಸೆಷನ್ ಅಲ್ಲಿ ಎಕ್ಸಿಕ್ಯೂಟ್ ಮಾಡಲಿಕ್ಕೆ ನಾವು ಪರ್ಸನಲಿ ಪ್ರಯತ್ನ ಪಡ್ತಕ್ಕಂಥದ್ದು. ಇದೇ ಎಕ್ಸಾಕ್ಟ್ ವಿಷಯದ ಬಗ್ಗೆ ನಾನು ಮಾತಾಡಕ್ಕೆ ಹೋಗ್ತಾ ಇರ್ತಕ್ಕಂಥದ್ದು. ಆಲ್ಮೋಸ್ಟ್ 12-15 ತಿಂಗಳಿಂದ ಮಾರ್ಕೆಟ್ ಅಲ್ಲೇ ಕುತ್ಕೊಂಡಿದೆ, ಏನೂ ರಿಟರ್ನ್ ಬರ್ತಿಲ್ಲ ಅಪ್ಪ. ತುಂಬಾ ಜನಗಳು ಇನ್ವೆಸ್ಟ್ ಮಾಡಿರ್ತಕ್ಕಂಥವ್ರು ಏನು ನಡೀತಾ ಇದೆ, ನಾನು ಇನ್ವೆಸ್ಟ್ ಮಾಡ್ಲಾ, ಕಂಟಿನ್ಯೂ ಮಾಡ್ಲಾ, ಅಥವಾ ಈಗಿರ್ತಕ್ಕಂಥ ವಿಚಾರದಲ್ಲಿ ಯಾವ ರೀತಿಯಂಥ ನಿರ್ಧಾರಗಳನ್ನು ತಗೊಳ್ಬೇಕು, ಈ ರೀತಿಯಾದಂಥ ಸುಮಾರು ಕನ್ಫ್ಯೂಷನ್ಸ್ಗಳು ನಮಗೆ ಒಂದು ಕಡೆಗಿರುತ್ತೆ. ಇನ್ನೊಂದು ಕಡೆಯಿಂದ ಈ ಒಂದು ಪರ್ಟಿಕ್ಯುಲರ್ ಸೆಷನ್ ಏನಿದೆಯೋ 1 ಅವರ್ ಸೆಷನಲ್ಲಿ ಯಾವ ರೀತಿಯಾದಂಥ ಇನ್ವೆಸ್ಟ್ಮೆಂಟ್ಸ್ಗಳನ್ನ ಪ್ಲಾನ್ ಮಾಡ್ಕೊಳ್ಬೋದು ನಾವು, ಎಲ್ಲ ಇನ್ ಡೀಟೇಲ್ ವಿಚಾರಗಳನ್ನು ಆದಷ್ಟು ಕ್ರಿಸ್ಪ್ ವೇದಲ್ಲಿ ನಿಮ್ಮವರೆಗೂ ತಲುಪಿಸ್ತಕ್ಕಂಥ ಪ್ರಯತ್ನ ಈ ವಿಡಿಯೋ ಮೂಲಕ ನಾನು ಮಾಡಕ್ಕೆ ಹೋಗ್ತಾ ಇದ್ದೀನಿ. ಒಂದಕ್ಕೊಂದಕ್ಕೆ ಲಿಂಕ್ ಇರುತ್ತೆ, ಲಾಸ್ಟ್ವರೆಗೂ ನೋಡಿ, ಕಂಪ್ಲೀಟ್ ಮಾಹಿತಿಗಳು ನಿಮಗೆ ಅರ್ಥ ಆಗಬೇಕು ಅಂದರೆ. ಈ ದೀಪಾವಳಿಗೆ ನಿಮ್ಮ ಇನ್ವೆಸ್ಟ್ಮೆಂಟ್ ಜರ್ನಿನ ನೀವು ಸ್ಟಾರ್ಟ್ ಮಾಡಬೇಕು ಅಂತ ಅನ್ಕೊಳ್ತಿದ್ದೀರಾ ಅಂತ ಅಂದ್ರೆ ರುಪೀಸಿ ಅಂತಕ್ಕಂಥ ಆ್ಯಪನ್ನು ಒಂದ್ಸತಿ ನೀವು ಚೆಕ್ ಮಾಡ್ಬೋದು. ಆಸ್ಥಾ ಟ್ರೇಡ್ 20 ವರ್ಷದ ಅನುಭವನ ಹೊಂದಿರತಕ್ಕಂತಹ ಸ್ಟಾಕ್ ಬ್ರೋಕರ್ ಇವರು ರೀಬ್ರ್ಯಾಂಡಿಂಗ್ ಮೂಲಕ ರುಪೀಸಿ ಅಂತಕ್ಕಂಥ ಆ್ಯಪನ್ನು ಇಂಟ್ರೊಡ್ಯೂಸ್ ಮಾಡಿದ್ದಾರೆ, ಚೆಕ್ ಮಾಡ್ಬೋದು. ಬಿಗಿನರ್ ಫ್ರೆಂಡ್ಲಿ ಇಂಟರ್ಫೇಸ್ ಇರ್ಬೋದು, ಸ್ಮಾರ್ಟ್ ಟೂಲ್ಸ್ಗಳಿರ್ಬೋದು, ಡ್ಯಾಶ್ ಬೋರ್ಡ್ಸ್ ಇರ್ಬೋದು, ಹಾಗೆ ಇನ್ವೆಸ್ಟ್ಮೆಂಟ್ ಟ್ರ್ಯಾಕಿಂಗ್ ಇರ್ಬೋದು, ಹಾಗೆ ನಿಮ್ಮ ಇನ್ವೆಸ್ಟ್ಮೆಂಟ್ಸ್ಗಳನ್ನ ಪ್ರಾಪರ್ ವೇದಲ್ಲಿ ಮ್ಯಾನೇಜ್ ಮಾಡಲಿಕ್ಕೆ ಸಿಂಪಲ್ ಅಂಡ್ ಎಲಿಗೆಂಟ್ ಪ್ಲಾಟ್ಫಾರ್ಮ್ ಅನ್ನ ಇವ್ರ ಕಡೆಯಿಂದ ಪ್ರೊವೈಡ್ ಮಾಡ್ತಾ ಇದ್ದಾರೆ. And as a part of Deepavali next 30 ದಿನಕ್ಕೆ ಯಾರು ಅಕೌಂಟ್ ಅನ್ನು ಓಪನ್ ಮಾಡಿಸ್ಕೊಳ್ತಾರೋ ಅವರಿಗೆ ಯಾವುದೇ ರೀತಿಯಾದಂತಹ ಬ್ರೋಕರೇಜ್ ಅನ್ನ ಈ ಒಂದು ಕಂಪನಿ ಚಾರ್ಜ್ ಮಾಡಕ್ ಹೋಗ್ತಿಲ್ಲ. ನಾಳೆಯಿಂದ ಅಂದ್ರೆ 21 ಅಕ್ಟೋಬರ್ 2025 ಇಂದ ಈ ಒಂದು ಆಫರ್ ಸ್ಟಾರ್ಟ್ ಆಗುತ್ತೆ. MTF ಫೆಸಿಲಿಟಿನ ಬಿಟ್ಟರೆ ಇನ್ನು ಮಿಕ್ಕಿರ್ತಕ್ಕಂಥ ಯಾವುದೇ ಇನ್ಸ್ಟ್ರೂಮೆಂಟ್ಸ್ಗಳಲ್ಲೂ ಕೂಡ ಯಾವುದೇ ರೀತಿಯಾದಂತಹ ಬ್ರೋಕರೇಜನ್ನು ಕೊಡ್ತಕ್ಕಂಥ ಅವಶ್ಯಕತೆ ಇಲ್ಲ if you open an account today. And ಇದು ಹೊಸ ಯೂಸರ್ಸ್ಗಳಿಗಾಗಿರುತ್ತೆ. ನಮ್ಮ ಲಿಂಕನ್ನು ಉಪಯೋಗಿಸ್ಕೊಂಡು ಯಾರು ಜಾಯ್ನ್ ಆಗ್ತಾರೋ ಹೊಸದಾಗಿ ಅವರಿಗೆ ಮಾತ್ರ ಈ ಒಂದು ಆಫರ್ ಅಪ್ಲಿಕೇಬಲ್ ಆಗಿರುತ್ತೆ. ಲಿಂಕ್ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ, ಚೆಕ್ ಮಾಡ್ಬೋದು ಈ ವಿಡಿಯೋ ಆದಮೇಲೆ ಒಂದ್ಸತಿ. ಫಸ್ಟ್ ಆಫ್ ಆಲ್ ಬಹಳ ವಿಚಾರಗಳಿದೆ ಮಾತಾಡ್ತಕ್ಕಂಥದ್ದು, because last ಒಂದು 15-16 ತಿಂಗಳಿಂದ ಮಾರ್ಕೆಟಲ್ಲಿ ಆಗಿರ್ತಕ್ಕಂಥ ಬದಲಾವಣೆಗಳೇನಿದೆಯೋ, ಕಂಟಿನ್ಯೂಸ್ ಆಗಿ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥವ್ರಿಗೆ ಯಾರಿಗೇ ಆದ್ರೂ ಕೂಡ ಒಂದು ವರ್ಷದಲ್ಲಿ ಏನೂ ರಿಟರ್ನ್ ಬಂದಿಲ್ಲ ಅಂದ ತಕ್ಷಣನೇ ತಲೆಯಲ್ಲಿ 108 ಯೋಚನೆಗಳು ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಈ ಒಂದು ವಿಚಾರನ, ಇದ್ರ ಹಿಂದೆ ಇರ್ತಕ್ಕಂಥ ವಿಚಾರಗಳಿರ್ಬೋದು ಅಥವಾ ಏನಕ್ಕೆ ಹೀಗಾಗ್ತಿದೆ ಅನ್ನೋದನ್ನ ಫಸ್ಟ್ ಕೂಲಂಕುಷವಾಗಿ ಅರ್ಥ ಮಾಡ್ಕೊಳ್ಳೋಣ. ಇನ್ನು ಸಿಂಪಲ್ ಸೆನ್ಸ್, ಮಾರ್ಕೆಟ್ ವರ್ಕ್ ಆಗೋ ರೀತಿ ಏನು, ಯಾವ ರೀತಿಯಾಗಿ ಮಾರ್ಕೆಟ್ ಮೇಲೆ ಹೋಗುತ್ತೆ, ಮಾರ್ಕೆಟಲ್ಲಿ ಲೀಸ್ಟ್ ಆಗಿರ್ತಕ್ಕಂತಹ ಬಿಸ್ನೆಸ್ಗಳು ಅರ್ನಿಂಗ್ ಮಾಡಬೇಕು, ಆ ಬಿಸ್ನೆಸ್ಗಳು ಗ್ರೋತ್ ಆದರೆ ಮಾರ್ಕೆಟ್ ಗ್ರೋತ್ ಆಗುತ್ತೆ, ಕರೆಕ್ಟಾ? ಸೊ ಆ ವಿಚಾರದಲ್ಲಿ ನಾವು ನೋಡ್ತೀವಿ ಅಂತಂದರೆ ಲಾಸ್ಟು ಒಂದು ವರ್ಷದ ಬದಲಾವಣೆಗಳು ನೀವಿಲ್ಲಿ ಗಮನಿಸ್ತಾ ಇರ್ಬೋದು. ಇನ್ಫ್ಲೇಷನ್ ಅಂತ ಹೇಳ್ತೀವಿ ನಾವು. ಸೊ ಬೇಸಿಕಲಿ ಈಗ ವರ್ಷದಿಂದ ವರ್ಷಕ್ಕೆ ಏನು ವಸ್ತುಗಳ ಬೆಲೆಗಳು, ಸರ್ವಿಸ್ ಬೆಲೆಗಳು ಇನ್ಕ್ರೀಸ್ ಆಗ್ತಾ ಹೋಗುತ್ತೋ ಆ ಒಂದು ಪ್ರೊಸೆಸನ್ನು ಇನ್ಫ್ಲೇಷನ್ ಅಂತ ಕರೀತಾರೆ. ಸೊ ಈ ನಂಬರ್ ಏನಿದೆಯೋ ತೀರಾ ಜಾಸ್ತಿನೂ ಇರಬಾರ್ದು, ತೀರಾ ಕಡಿಮೆನೂ ಇರಬಾರ್ದು. ಸೊ ಒಂದು ಬ್ಯಾಲೆನ್ಸ್ಡ್ ವೇದಲ್ಲಿ ಹೋಗ್ತಾ ಇದೆ ಅಂತಂದ್ರೆ, ಈಗ ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಿ ಗಮನಿಸ್ತಾ ಇರ್ಬೋದು, ಲಾಸ್ಟ್ 10 ಇಯರ್ ಡೇಟಾ ಪ್ರಕಾರ if you look at almost lowest ಲೆವೆಲಲ್ಲಿ ನಾವಿದ್ದೀವಿ. ಅಂದರೆ ಜನಗಳು ಕನ್ಸ್ಯೂಮ್ ಮಾಡ್ತಿಲ್ಲ, ಜನಗಳು ಏನು ಬಿಸ್ನೆಸ್ಗಳಿಂದ ಏನು ವಸ್ತುಗಳನ್ನ ತಗೊಳ್ತಾರೋ, ಸರ್ವಿಸಸ್ಗಳನ್ನ ತಗೊಳ್ತಾರೋ ಅಷ್ಟೊಂದು ರ್ಯಾಪಿಡ್ ಆಗಿ ಗ್ರೋತ್ ಆಗ್ತಿಲ್ಲ ಎಕನಾಮಿ ಅನ್ನೋದನ್ನ ಇಂಡಿಕೇಟ್ ಮಾಡುತ್ತೆ. ತೀರಾ ಕಡಿಮೆ ಹೋಗುತ್ತೆ ಅಂತಂದ್ರೂ ಕೂಡ ಒಂದು ಬ್ಯಾಲೆನ್ಸ್ಡ್ ವೇದಲ್ಲಿ ಒಂದು 6-7% ಗ್ರೋತ್ ಇದೆ ಅಂತಂದರೆ from an stock market perspective, stock market ದೃಷ್ಟಿಕೋನದಿಂದ it is a good thing. Because ಆ ಒಂದು ಸಂದರ್ಭದಲ್ಲಿ ಎಕನಾಮಿಕ್ ಆಕ್ಟಿವಿಟೀಸ್ಗಳು ಪ್ರಾಪರಾಗಿ ಆಗ್ತಿದೆ, ಜನಗಳು ಸ್ಪೆಂಡ್ ಮಾಡ್ತಿದ್ದಾರೆ, ಸ್ಪೆಂಡ್ ಮಾಡಿರೋ ದುಡ್ಡು ಕಂಪ್ನೀಸ್ಗಳಿಗೆ ಸೇರ್ತಾ ಇದೆ, ಆ ಕಂಪ್ನೀಸ್ಗಳು ಅದನ್ನು ಯೂಸ್ ಮಾಡಿಕೊಂಡು ಮತ್ತೆ ಬಿಸ್ನೆಸ್ಸನ್ನು ರೀಗ್ರೋತ್ ಮಾಡ್ತಿದ್ದಾರೆ. ಸೊ ಒಂದು ಗ್ರೋತ್ ಓರಿಯೆಂಟೆಡ್ ಪ್ರಾಸೆಸ್ ಇರುತ್ತೆ. ಅಟ್ the same time ಇದು ಜಾಸ್ತಿನೂ ಕೂಡ ಆಗಬಾರ್ದು. ತೀರಾ ಈಗ ಶ್ರೀಲಂಕಾ ಆಮೇಲೆ ಪಾಕಿಸ್ತಾನ ಎಲ್ಲ ಒಂದೊಂದು ಸಿಚುವೇಶನ್ಸ್ಗಳಾಗಿತ್ತು ನೋಡಿ, ಪೆಟ್ರೋಲ್ ಎಲ್ಲ 300-400 ರೂಪಾಯಿ ಎಲ್ಲ ಹೊರಟೋಗ್ಬಿಟ್ಟಿತ್ತು. ಆ ರೀತಿಯಾಗೂ ಕೂಡ ಆಗಬಾರ್ದು ರ್ಯಾಪಿಡ್ ಆಗಿ. ಸೊ ಇದನ್ನ ಬ್ಯಾಲೆನ್ಸ್ಡ್ ವೇದಲ್ಲಿ ಇಡೋಕ್ಕೋಸ್ಕರ ಒನ್ ಆಫ್ the ಟೂಲ್ಸನ್ನು RBI use ಮಾಡುತ್ತೆ. ಸೊ ಇದಕ್ಕೆ ಒಂದಕ್ಕೊಂದು ಲಿಂಕ್ ಇರುತ್ತೆ, ಕರೆಕ್ಟಾಗಿ ಗಮನ ಕೊಡ್ತಾ ಹೋಗಿ. ಸೊ ಇಂಟ್ರೆಸ್ಟ್ ರೇಟ್ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ನೀವು ಇಂಟ್ರೆಸ್ಟ್ ಲೋನ್ನ ಬ್ಯಾಂಕಲ್ಲಿ ತೊಗೊಳ್ತೀರಾ ಅಂತಂದ್ರೂ ಕೂಡ ಅಥವಾ ಬ್ಯಾಂಕಲ್ಲಿ ಇಟ್ಟಿರೋ ಡೆಪಾಸಿಟ್ ಇಂಟ್ರೆಸ್ಟ್ಗಳು ಕೂಡ ಡಿಸೈಡ್ ಆಗ್ತಕ್ಕಂಥದ್ದು ಆ ಒಂದು ಇಂಟ್ರೆಸ್ಟ್ ರೇಟ್ ಈ ಇಂಟ್ರೆಸ್ಟ್ ರೇಟಿನ ಬೇಸಿಸಲ್ಲಿ ರೆಪೋ ರೇಟ್ ಅಂತ ಕರೀತಾರೆ. ಎವ್ರಿ ಕ್ವಾರ್ಟರ್ ಪ್ರತಿ 3 ತಿಂಗಳಿಗೂ ಕೂಡ RBI ಇದನ್ನು ರಿವೈಸ್ ಮಾಡ್ತಾ ಇರುತ್ತೆ based on the market conditions. So if you look at, ನೀವು ಇಲ್ಲಿ ನೋಡ್ತಾ ಇರ್ಬೋದು 2020 ಕ್ರೈಸಿಸ್ ಪೀರಿಯಡ್ ಏನೂ ಆಗ್ತಾ ಇರಲಿಲ್ಲ ಮಾರ್ಕೆಟಲ್ಲಿ, ಎಲ್ಲ ಲಾಕ್ಡೌನ್ ಹಾಕೊಂಡು ಕೂತಿತ್ತು, ಮಾರ್ಕೆಟಲ್ಲಿ ಆಕ್ಟಿವಿಟೀಸ್ಗಳಾಗ್ತಾ ಇರಲಿಲ್ಲ. That is not good for economy. So ಆ ರೀತಿಯಂಥ ಸಂದರ್ಭದಲ್ಲಿ ಏನು ಮಾಡಿದ್ರು, ಲಿಟ್ರಲಿ 4%ನಷ್ಟಿಗೆ ರೆಪೋ ರೇಟನ್ನು ತಂದು ನಿಲ್ಲಿಸುತ್ತೆ. ಸೊ ಸ್ಟ್ಯಾಗ್ನೆನ್ಸಿ ಆದ ಮೇಲೆ ಜನಗಳ ಕನ್ಸ್ಯೂಮ್ಷನ್ನು ಹಾಗೆ ಬಿಸ್ನೆಸ್ ಗ್ರೋತ್ ಯಾವಾಗ ಸ್ಟಾರ್ಟ್ ಆಗಕ್ಕೆ ಸ್ಟಾರ್ಟ್ ಆಯಿತು, ಆ ಒಂದು ರ್ಯಾಪಿಡ್ ಗ್ರೋತು ಆಗಬಾರ್ದು ಅಂತ ನಾನೇನು ಹೇಳಿದ್ನೋ ಅದನ್ನು ಕಂಟ್ರೋಲ್ ಮಾಡೋದಕ್ಕೋಸ್ಕರ ಇಂಟ್ರೆಸ್ಟ್ ರೇಟನ್ನು ಜಾಸ್ತಿ ಮಾಡ್ತಾ ಹೋಗುತ್ತೆ RBI. So interest rate one of the tools RBI ಕಡೆಯಿಂದ ಇರತಕ್ಕಂಥದ್ದು ಇನ್ಫ್ಲೇಷನ್ನ ಬ್ಯಾಲೆನ್ಸ್ಡ್ ವೇದಲ್ಲಿ ಇಡಲಿಕ್ಕೆ. ಆ ಉದ್ದೇಶದಲ್ಲಿ ನಾವು ನೋಡ್ತೀವಿ ಅಂತಂದರೆ ಸದ್ಯಕ್ಕೆ 5.5%ನಷ್ಟು ಇಂಟ್ರೆಸ್ಟ್ ರೇಟ್ ಇರತಕ್ಕಂಥದ್ದು. ಇನ್ the sense ಈ ಒಂದು ಫೇಸ್ಗಳಿರುತ್ತೆ, ನೀವು ನೋಡ್ತೀರಾ ಅಂತಂದರೆ ಫಾರ್ ಎಕ್ಸಾಂಪಲ್ ಯಾವಾಗ ತೀರಾ ಹೀಟಪ್ ಆಗುತ್ತೋ ಮಾರ್ಕೆಟ್, ಆ ಒಂದು ಸಂದರ್ಭದಲ್ಲಿ ಯೂಶ್ವಲಿ ಇಂಟ್ರೆಸ್ಟ್ ರೇಟ್ಸ್ಗಳು step by step, step by step ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಸಿಮಿಲರ್ ವೇದಲ್ಲಿ ನೀವು ನೋಡ್ತೀರಾ ಅಂತ ಅಂದರೆ, ಯಾವಾಗ ಏನೂ ಆಕ್ಟಿವಿಟೀಸ್ಗಳೇ ಆಗ್ತಿಲ್ಲ, ರೆಸೆಷನ್ ಥರ ಆಗ್ತಾ ಇದೆ ಅಂತಕ್ಕಂಥ ಸಂದರ್ಭದಲ್ಲಿ ಇಂಟ್ರೆಸ್ಟ್ ರೇಟ್ನ ಕಡಿಮೆ ಮಾಡ್ಕೊಂಡು ಬರ್ತಾರೆ. ಸೊ that ಜನಗಳಿಗೆ ಬಾರೋಯಿಂಗ್ ಈಸಿ ಆಗಲಿ, ಕಂಪನೀಸ್ಗಳಿಗೆ ದುಡ್ಡು ಬರಲಿ, ಬಿಸ್ನೆಸ್ ಎಕನಾಮಿ ಗ್ರೋತ್ ಆಗಲಿ ಅನ್ನೋ ಉದ್ದೇಶದಿಂದ ಆ ಒಂದು ಫೇಸಲ್ಲಿ ನಾವಿದ್ದೀವಿ. This is an important point. ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು, 6.5 ನವೆಂಬರ್ ಅಕ್ಟೋಬರ್ ಸಮಯದಲ್ಲಿದ್ದಂಥದ್ದು ಇವಾಗ ಕಡಿಮೆ ಹಾಕೊಂಡು ಬರ್ತಾ ಇದೆ. ಸೊ ಇಲ್ಲಿ ಕಡಿಮೆ ಆಗಿರೋ ಇಂಟ್ರೆಸ್ಟ್ ರೇಟು ಹಾಗೆ ಜನಗಳ ಕನ್ಸಂಪ್ಷನ್, ಇದು ಎರಡೂ ಇಂಟಿಗ್ರೇಟ್ ಆಗಬೇಕು ಬಿಸ್ನೆಸ್ ಲೆವೆಲಲ್ಲಿ ಅಂತಂದರೆ ಟೈಮ್ ತಗೊಳುತ್ತೆ. ಅದು 6 ತಿಂಗಳೇ ಇರ್ಬೋದು, ಒಂದು ವರ್ಷನೇ ಇರ್ಬೋದು, 2 ವರ್ಷನೇ ಇರ್ಬೋದು. ಈಗ 2022 ಆ ಒಂದು ಪರ್ಟಿಕ್ಯುಲರ್ ಪೀರಿಯಡಲ್ಲೂ ಕೂಡ ತೀರಾ ಏನು ಮಾರ್ಕೆಟಲ್ಲಿ ಆಗಿರಲಿಲ್ಲ. 2022 23 ಮಿಡ್ಡಿಂದ ಮತ್ತೆ ಸಡನ್ನಾಗಿ ಗ್ರೋತ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. 2022 2022 ಒಂದು ಫೇಸ್ ಇತ್ತು, 2022 ಇಂದ 2023ವರೆಗೂ ಒಂದು ಫೇಸು. ಈ ರೀತಿಯಾಗಿ ಡಿಫ್ರೆಂಟ್ ಎಕನಾಮಿಕ್ ಸೈಕಲ್ಸ್ಗಳಲ್ಲಿ ಮಾರ್ಕೆಟ್ ರನ್ ಆಗುತ್ತೆ. ಸೊ ಹಾಗಾಗಿ patience is very very important. Investment ನೀವು ಎಸ್ಪೆಷಲಿ ಇಕ್ವಿಟಿ ಓರಿಯೆಂಟೆಡ್ ಆಗಿ ಇನ್ವೆಸ್ಟ್ಮೆಂಟ್ಸ್ ಮಾಡ್ತೀರಾ ಅಂತಂದರೆ ಅಟ್ಲೀಸ್ಟ್ ಒಂದು 3 ವರ್ಷ 4 ವರ್ಷನಾದರೂ ಪೇಷನ್ಸ್ ಆಗಿ ನೀವು ಇನ್ವೆಸ್ಟ್ ಮಾಡ್ತಕ್ಕಂತಹ ತಾಳ್ಮೆಯನ್ನು ಇಟ್ಕೊಂಡಿದ್ರೆ ರಿಸಲ್ಟನ್ನು ನೋಡ್ತಕ್ಕಂಥ ಪಾಸಿಬಿಲಿಟೀಸ್ ಇರುತ್ತೆ. ಆ್ಯಂಡ್ ಇನ್ಫ್ಯಾಕ್ಟ್ ಅಪೋಸಿಟ್ ವೇದಲ್ಲಿ ನೀವು ನೋಡ್ತೀರಾ ಅಂತಂದರೆ ಈ ರೀತಿಯಾದಂಥ ಫೇಸಲ್ಲಿ ಯೂಶ್ವಲಿ ಮಾರ್ಕೆಟ್ ಅಲ್ಲೇ ಉಳ್ಕೊಳ್ಳೋದು ಅಥವಾ ಒಂದು ಸ್ವಲ್ಪ ಬೀಳೋದು ಈ ರೀತಿಯಾಗಿ ಆದಾಗ ಅಡಿಷ್ನಲ್ ಕ್ವಾಂಟಿಟೀಸ್ಗಳನ್ನ ಅಕ್ಯುಮುಲೇಟ್ ಮಾಡ್ಕೊಳ್ಳೋದ್ರ ಮೂಲಕ ಜಾಸ್ತಿ ಒಂದು ಲಾಭವನ್ನು ನಾವು ಪಡಿತಕ್ಕಂಥ ಪಾಸಿಬಿಲಿಟಿ ಇರುತ್ತೆ ಮಾರ್ಕೆಟ್ ವಾಪಸ್ ರಿಕವರಿ ಆಗ್ತಕ್ಕಂತಹ ಸಂದರ್ಭದಲ್ಲಿ. ಸೊ ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು, ಮಾರ್ಕೆಟಿನ ಪರ್ಫಾರ್ಮೆನ್ಸನ್ನು ನಾವು ನೋಡ್ತಾ ಇದ್ದೀವಿ. Let's say ನಾವು ಲೈನ್ ಚಾರ್ಟನ್ನೇ ನೋಡ್ತೀವಿ ಅಂತಂದರೆ you can clearly see ಇಲ್ಲಿ ಆಲ್ಮೋಸ್ಟ್ 2022 ಮಿಡ್ಡಿಂದ ಜುಲೈಯಿಂದ ಪೀಕ್ವರೆಗೂ ನಾವು ನೋಡ್ತೀವಿ ಅಂತಂದರೆ 62% broad index market growth ಆಗಿರುತ್ತೆ in the span of almost 2-2.5 ವರ್ಷದಲ್ಲಿ. ಈ ರೀತಿಯಾದಂತಹ ಗ್ರೋತ್ ಬರೀ 2 ವರ್ಷದಲ್ಲೇ ಬಂದಿದೆ ಅಂತಂದರೆ ಆಬ್ವಿಯಸ್ಲಿ ಯಾರಿಗಾದ್ರೂ ಕೂಡ ಒಂದು ಪ್ರಾಫಿಟ್ ಬುಕ್ ಮಾಡ್ಕೊಳ್ಬೇಕು ಅಥವಾ ಅಷ್ಟು ಅಟ್ರಾಕ್ಟಿವ್ನೆಸ್ ಅಂತ ಅನ್ಸಲ್ಲ. ಸೊ ಇದನ್ನ ಗೇಜ್ ಮಾಡಲಿಕ್ಕೆ ಇಲ್ಲೇನು ಬೆಲೆ ನಡೀತಾ ಇದೆಯೋ ಈ ಬೆಲೆಗೂ ಅಥವಾ ನಡೀತಾ ಇರ್ತಕ್ಕಂಥ ಮೌಲ್ಯಕ್ಕೂ, ಈಗ ಫಾರ್ ಎಕ್ಸಾಂಪಲ್ ನನ್ನ ಹತ್ರ ಮೊಬೈಲ್ ಇದೆ, ಈ ಮೊಬೈಲು ಇಮ್ಯಾಜಿನ್ ಒಂದು 50,000 ಇದಕ್ಕೆ ನಾನು ಪರ್ಚೇಸ್ ಮಾಡೋಕ್ಕೆ ರೆಡಿ ಇದ್ದೀನಿ ಅಂತಂದರೆ ಆ್ಯಕ್ಚುಯಲ್ ವ್ಯಾಲ್ಯೂ 60,000 ಆದ್ರದ್ದು ಅಂತಂದರೆ ನನಗೆ ಅದು ಕಡಿಮೆ ಸಿಗ್ತಾ ಇದೆ ಅಂತ ಅರ್ಥ. ಅಥವಾ ಮೌಲ್ಯ ಏನು 60,000ಕ್ಕಿದೆ ಅಂತಂದರೆ ಇದು ನನಗೆ ಕಡಿಮೆ ಸಿಗ್ತಾ ಇದೆ ಅಂತ ಅರ್ಥ. ಇಲ್ಲ 70,000 ನಾನು ಕೊಡೋಕೆ ರೆಡಿ ಇದ್ದೀನಿ, ಬಟ್ ಅದರದ್ದು ಆ್ಯಕ್ಚುಯಲ್ ಮೌಲ್ಯ ವ್ಯಾಲ್ಯೂ ಅಂತ ಏನು ನೋಡ್ತೀವೋ ಅದು ಬರೀ 50,000 ಇದೆ ಅಂತಂದರೆ ನನಗೆ ಲಾಸ್ ಆಗುತ್ತೆ, because I am paying more. ಇದನ್ನು ಯಾವ ರೀತಿ ಡಿಫೈನ್ ಮಾಡೋದು? ಇದಕ್ಕೆ one of the simple valuation metrics ಅನ್ನು ಯೂಸ್ ಮಾಡ್ತಾರೆ. ನಮ್ಮ ಚಾನಲ್ ನೋಡ್ತಾ ಇರ್ತಕ್ಕಂಥವ್ರಿಗೆ ರೆಗ್ಯುಲರ್ ಆಗಿ ಅವ್ರಿಗೆ ಗೊತ್ತಿರುತ್ತೆ, ಕ್ವಿಕ್ ಆಗಿ ಹೇಳ್ಬಿಡ್ತೀನಿ ನಾನು ಇದನ್ನು. PE ratio ಅಂತ ಕರೀತಾರೆ. ಸೊ ಇದನ್ನು ಇಂಡಿವಿಜುವಲ್ ಸ್ಟಾಕ್ಸ್ಗಳಲ್ಲೂ ಕೂಡ ನೋಡ್ಬೋದು ನಾವು, ಬಟ್ ನಾವು ನೋಡ್ತಕ್ಕಂಥದ್ದು ಬ್ರಾಡರ್ ಇಂಡೆಕ್ಸ್ಗಳಲ್ಲಿ ಮೇಜರ್ ಎಕನಾಮಿನ ನಾವು ಅನಲೈಸ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ you can clearly see PE ರೇಷಿಯೋನ ನಾವಿಲ್ಲಿ ನೋಡ್ತಾ ಇರ್ತಕ್ಕಂಥದ್ದು. ಲಾಸ್ಟ್ 3 ವರ್ಷದ ಒಂದು ಆ್ಯಾವರೇಜನ್ನು ನೋಡ್ತೀವಿ ಅಂತಂದರೆ ನಿಫ್ಟಿ 50ಯ PE ratio ಇದು. ಅಂದರೆ ಟಾಪ್ 50 ಕಂಪನೀಸ್ಗಳ ಆ್ಯಾವರೇಜ್ ಅರ್ನಿಂಗ್ಸ್ಗಳೇನಿದೆಯೋ ಅದನ್ನು ನೋಡಿಕೊಂಡು ಕ್ಯಾಲ್ಕುಲೇಟ್ ಆಗುತ್ತೆ. ಇನ್ ಅ ಸಿಂಪಲ್ ಸೆನ್ಸ್ 100 ರೂಪಾಯಿ ನೀವು ಕೊಡ್ತಿದ್ದೀರಾ, ಕಂಪ್ನಿ ಎಷ್ಟು ಗಳಿಸ್ತಾ ಇದೆಯಪ್ಪ? 100 ರೂಪಾಯಿ ಡಿವೈಡೆಡ್ ಬೈ 20 ರೂಪಾಯಿ ಗಳಿಸ್ತಾ ಇದೆ ಅಂತ ಅನ್ಕೊಳ್ಳೋಣ. 100 ಡಿವೈಡೆಡ್ ಬೈ 20 ಎಷ್ಟು? 5. ಆ 5 ಅನ್ನೋ ನಂಬರ್ ಏನಿದೆಯೋ ಅದು PE ಆಗುತ್ತೆ. ಸೊ ಇದು ಕಡಿಮೆ ಇದ್ದಷ್ಟು ಒಳ್ಳೆಯದು. ಆ್ಯಂಡ್ ಕಡಿಮೆ ಇದ್ದಷ್ಟು ಒಳ್ಳೆಯದು ಯಾವುದಕ್ಕಾದ್ರೂ ಒಂದು ಕಂಪೇರ್ ಮಾಡಬೇಕು ನಾವು. ಆ ಒಂದು ಕಂಪ್ಯಾರಿಸನ್ನ ನಾವಿಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು. You can clearly see here, ನೋಡ್ತಾ ಇರ್ಬೋದು ನೀವು. ಇಲ್ಲೇನು ಗ್ರೇ ಲೈನ್ ಕಾಣಿಸ್ತಾ ಇದೆ ನಮಗೆ, that is an average PE. ಈಗ ಲಾಸ್ಟ್ 3 ವರ್ಷದ average PE, median index PE ಅಂತ ಕರೀತಾರೆ, 22.1 ಇದೆ ಲಾಸ್ಟ್ 3 ವರ್ಷದ ಆವ್ರೇಜ್. ಇದಕ್ಕೆ ಕಂಪೇರ್ ಮಾಡಿ ನೋಡ್ತೀವಿ ಅಂತಂದರೆ ಸ್ಲೈಟಾಗಿ ಸ್ವಲ್ಪ ಓವರ್ ವ್ಯಾಲ್ಯೂಯೇಷನ್ ಇದೆ ಅಂತಕ್ಕಂಥದ್ದನ್ನು ಇದು ತೋರಿಸ್ಕೊಡುತ್ತೆ. 22.8 ಸದ್ಯಕ್ಕೆ ನಿಫ್ಟಿಯ PE ಇರ್ತಕ್ಕಂಥದ್ದು. Wherein there is one more interesting point. ಇದೇ PEಯನ್ನು ಮಿಡ್ ಕ್ಯಾಪಲ್ಲಿ, ಮಿಡ್ ಕ್ಯಾಪ್ ಟಾಪ್ 150 ಕಂಪ್ನೀಸ್ಗಳನ್ನು ನೋಡ್ತೀವಿ ಅಂತಂದರೆ ಮಿಡ್ ಕ್ಯಾಪ್ ಗ್ರೋತ್ ಯಾವ ಲೆವೆಲ್ಗೆ ಆಗಿತ್ತು? 100%ನಷ್ಟೆಲ್ಲ ಗ್ರೋತ್ ಆಗ್ಬಿಟ್ಟಿತ್ತು 2.5-3 ವರ್ಷದಲ್ಲಿ. ಆ ಸಮಯದಲ್ಲಿ PE ಎಲ್ಲೋಗಿತ್ತು ನೋಡಿ, ಲಿಟ್ರಲಿ 44, 44.9ಗೆಲ್ಲ ಹೊರಟೋಗ್ಬಿಟ್ಟಿತ್ತು. ಬಟ್ ಇವಾಗಿರೋ ಗಮನಕ್ಕೆ ನೀವು ಗಮನ ಹರಿಸಬೇಕಾಗಿರ್ತಕ್ಕಂಥದ್ದು ಲಾಸ್ಟ್ ಎಸ್ಪೆಷಲಿ 1 ಇಯರ್ ಪ್ರಕಾರ ನಾನು ನೋಡ್ತೀವಿ ಅಂತಂದರೆ ಮಿಡ್ ಕ್ಯಾಪಿನ ಕಂಪನೀಸ್ಗಳು ಬೆಟರ್ ಆಗಿ ಅರ್ನ್ ಆಗ್ತಿದೆ. ಬಟ್ ಆ ಮಿಡ್ ಕ್ಯಾಪ್ ಕಂಪನೀಸ್ಗಳಲ್ಲಿ ಇನ್ವೆಸ್ಟ್ ಮಾಡ್ತಿಲ್ಲ ಜನಗಳು ಅಥವಾ ಬೆಲೆಯನ್ನು ಕೊಡ್ತಿಲ್ಲ. ಈಗಿರೋ ಬೆಲೆ ಸಮಂಜಸವಾಗಿದೆ ಮಿಡ್ ಕ್ಯಾಪಲ್ಲಿ ಅಂತಕ್ಕಂಥದ್ದನ್ನು ಇಂಡಿಕೇಟ್ ಮಾಡ್ತಾ ಇದೆ. This is a key point, right? ಸದ್ಯದ ಕಂಡೀಷನ್ಗೆ ನಾವು ನೋಡ್ತೀವಿ ಅಂತಂದರೆ index PE 34, median index PE 34.7. Usually large ಕ್ಯಾಪಲ್ಲಿ ನಾವು ಯಾವಾಗ ಇನ್ವೆಸ್ಟ್ ಮಾಡ್ತೀವೋ ಲೋ ವಾಲಟಿಲಿಟಿ ಇರುತ್ತೆ, ಕಡಿಮೆ ಏರುಪೇರಿನ ಗತಿಗಳಿರುತ್ತೆ. ಬಟ್ ಸಿಮಿಲರ್ಲಿ ರಿಟರ್ನ್ ಕೂಡ ಅಷ್ಟಕ್ಕಷ್ಟೇ ಇರುತ್ತೆ. ಬಟ್ ಮಿಡ್ ಕ್ಯಾಪ್ ಹಾಗಲ್ಲ, ಮಿಡ್ ಕ್ಯಾಪಲ್ಲಿ ಏರುಪೇರಿನ ಗತಿಗಳು ಸ್ವಲ್ಪ ಜಾಸ್ತಿ ಇರುತ್ತೆ comparing to Nifty. Wherein mid ಕ್ಯಾಪಿನ return ಕೂಡ 18-19%ನಷ್ಟು over the long run compounded growth ಅನ್ನ ಹೂಡಿಕೆದಾರರಿಗೆ ತಂದುಕೊಟ್ಟಿದೆ, which is more than 5-6%ನಷ್ಟು compounded growth comparing to Nifty. So ಈಗಿರೋ ಪ್ರೆಸೆಂಟ್ ಮೂಮೆಂಟ್ ಅಲ್ಲಿ this is a critical point. Market last ಒಂದು ವರ್ಷದ ವ್ಯಾಲ್ಯೂಯೇಷನ್ಸ್ಗಳು, ಕಂಪನೀಸ್ಗಳು ಚೆನ್ನಾಗಿ ದುಡಿತಾ ಇದೆ, ಬಟ್ ಬೆಲೆ ಜಾಸ್ತಿ ಸಿಗ್ತಿಲ್ಲ. ಈಗಿರೋ ಬೆಲೆ ಏನಿದೆಯೋ ಮಿಡ್ ಕ್ಯಾಪ್ 150ಯಲ್ಲಿ 150 ಕಂಪನೀಸ್ಗಳ ಆವ್ರೇಜನ್ನು ನಾನು ಹೇಳ್ತಾ ಇರ್ತಕ್ಕಂಥದ್ದು, ಎಲ್ಲ ಕಂಪನೀಸ್ಗಳು ಅಲ್ಲ, ಆವ್ರೇಜ್ಗೆ ಕಂಪೇರ್ ಮಾಡಿದ್ರೆ ಮಿಡ್ ಕ್ಯಾಪ್ ಅಂಡರ್ ವ್ಯಾಲ್ಯೂಡ್ ಸ್ಟೇಟಲ್ಲಿದೆ ಅಥವಾ ಬೆಟರ್ ವ್ಯಾಲ್ಯೂಯೇಷನ್ ಅಲ್ಲಿದೆ ಅಂತಕ್ಕಂಥದ್ದನ್ನು ತೋರಿಸ್ಕೊಡುತ್ತೆ ಈ ಡೇಟಾ. ಇನ್ವೆಸ್ಟ್ ಮಾಡಬೇಕು ಅಂತ ಅಂದ್ರೆ ನಿಮ್ಮ ಹತ್ರ ಡಿಮ್ಯಾಟ್ ಅಂಡ್ ಟ್ರೇಡಿಂಗ್ ಅಕೌಂಟ್ ಇರಬೇಕು. ಇದ್ರ ಬಗ್ಗೆ ನಾನು ಆಲ್ರೆಡಿ ಮಾತಾಡಿದೆ. ರುಪೀಸ್ ಅಂತಕ್ಕಂಥ ಒಂದು ಆ್ಯಪಿನ ಒಂದು ಲಿಂಕ್ ಏನಿದೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಆಸಕ್ತಿ ಇರ್ತಕ್ಕಂಥವ್ರು ಚೆಕ್ ಮಾಡ್ಬೋದು ಈ ವಿಡಿಯೋ ಆದಮೇಲೆ. ಒಂದು ರನ್ಅಪ್ ಏನಿದೆಯೋ ಲಾರ್ಜ್ ಕ್ಯಾಪ್ ಲೆವೆಲಲ್ಲಿ ಆಲ್ರೆಡಿ ಆಗಿರುತ್ತೆ. ಫಾರ್ ಎಕ್ಸಾಂಪಲ್ ಲೋದಿಂದನೇ ನಾವು ನೋಡ್ತೀವಿ ಅಂತಂದರೆ ಅರೌಂಡ್ 16%ನಷ್ಟು ಗ್ರೋತು ಇಕ್ವಿಟಿ ಆಗಿರುತ್ತೆ ಫ್ರಮ್ the 22,000 level. ಯಾವಾಗ ಮಾರ್ಕೆಟ್ 22,000 ಲೆವೆಲ್ ಹತ್ರ ಬಂದಿತ್ತು, ರಿಯಲ್ ಟೈಮಲ್ಲಿ ನಾವು ಇದ್ರ ಬಗ್ಗೆ ಮಾಹಿತಿನೂ ಕೂಡ ಕೊಟ್ಟಿದ್ವಿ ಲಾಸ್ಟ್ ವಿಡಿಯೋದಲ್ಲಿ ಮಾತಾಡ್ತಾ ಇರೋ ಸಂದರ್ಭದಲ್ಲಿ. ಸೊ ಇವಾಗ ನಾವು ನೋಡ್ತೀವಿ ಅಂತಂದರೆ this is an important point, there is a pattern. And ಇದನ್ನು ನಿಮಗೆ ಸಿಂಪಲ್ ವೇದಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀನಿ, ಕರೆಕ್ಟಾಗಿ ಗಮನ ಕೊಡಿ. If you look at this, ಇಲ್ಲೇನಾಗ್ತಾ ಇದೆ, ಮಾರ್ಕೆಟ್ ಮೇಲೆ ಹೋಯಿತು, ಕೆಳಗಡೆ ಹೋಯಿತು, ಮೇಲೆ ಹೋಗ್ತಾ ಇದೆ, ಕೆಳಗಡೆ ಹೋಗ್ತಾ ಇದೆ. ಬಟ್ ಯಾವ ರೀತಿಯಲ್ಲಿ ಹೋಗ್ತಾ ಇದೆ ಅನ್ನೋದೇನಿದೆಯೋ ಒಂದು ಸರ್ಟನ್ ಬಿಹೇವಿಯರ್ನ ನಮಗೆ ತೋರಿಸ್ಕೊಡುತ್ತೆ. ಫಾರ್ ಎಕ್ಸಾಂಪಲ್ ಈಗ ನೋಡಿ, ಇಲ್ಲಿಂದ ಮಾರ್ಕೆಟ್ ಕೆಳಗಡೆ ಬಿತ್ತು, ಸೆಲ್ಲರ್ಸ್ ಭಾಳ ಸ್ಟ್ರಾಂಗ್ ಇದ್ದಾರೆ. ಸಿಮಿಲರ್ಲಿ ಮಾರ್ಕೆಟ್ ಇಲ್ಲಿಂದ ವಾಪಸ್ ಮತ್ತೆ ಮೇಲೋಯ್ತು, ರೈಟ್? ಬೈಯರ್ಸ್ಗಳು ಟ್ರೈ ಮಾಡಿದ್ದಾರೆ, ಇಲ್ಲಿವರೆಗೂ ಬಂದಿದೆ ಅಂತ ಅನ್ಕೊಳ್ಳೋಣ, ರೈಟ್? ಇವಾಗ this is an important point. Market ಬಿದ್ದಿದೆ, ಇಲ್ಲಿಂದ ವಾಪಸ್ ಮತ್ತೆ ಸೆಲ್ಲರ್ಸ್ಗಳು ಎಂಟ್ರಿ ಆಗಿದ್ದಾರೆ. ಬಟ್ ಆ ಸೆಲ್ಲರ್ಸ್ಗಳು ಲಾಸ್ಟ್ ಲೋ ಏನಿತ್ತು 24,000, 24,400 ಲೆವೆಲ್ವರೆಗೂ ಬರೋಕ್ಕೆ ಆಗಿಲ್ಲ. Which means ಅವರ ಸ್ಟ್ರೆಂತ್ ಏನಿದೆಯೋ ಕಡಿಮೆ ಆಗ್ತಾ ಇದೆ. ಇದರ ಅರ್ಥ ಏನು, ಇನ್ನೊಂದು ಕಡೆಯಿಂದ ಬೈಯರ್ಸ್ಗಳು ಸ್ಟ್ರೆಂತನ್ನು ಜಾಸ್ತಿ ಪಡ್ಕೊಳ್ತಾ ಇದ್ದಾರೆ ಅಂತ ಅರ್ಥ. ಮಾರ್ಕೆಟ್ ಇಲ್ಲಿಂದ ಆಲ್ಮೋಸ್ಟ್ ನೀವು ನೋಡ್ತೀರಾ ಅಂತಂದ್ರೆ in terms of the percentage ನಾವು ನೋಡ್ತೀವಿ ಅಂತಂದ್ರೂ ಕೂಡ ಲಿಟ್ರಲಿ 4-5%ನಷ್ಟು ಇವಾಗ ಹೋಗಿರುತ್ತೆ. But on a broader note, market side ವೇಸಲ್ಲೇ ಇರ್ತಕ್ಕಂಥದ್ದು. ಆ್ಯಸ್ ಲಾಂಗ್ ಆ್ಯಸ್ ಎಕ್ಸ್ಪೆಕ್ಟೇಷನ್ಸ್ಗಳ ಪ್ರಕಾರ ಮಾರ್ಕೆಟ್ ಆಲ್ ಟೈಮ್ ಹೈಯನ್ನು ಹಿಟ್ ಮಾಡ್ತಕ್ಕಂಥ ಪಾಸಿಬಿಲಿಟೀಸ್ಗಳು ಜಾಸ್ತಿ ಇರುತ್ತೆ. Because ಬೈಯರ್ಸ್ಗಳ ಸ್ಟ್ರೆಂತ್ ಜಾಸ್ತಿ ಆಗಕ್ಕೆ ಸ್ಟಾರ್ಟ್ ಆಗಿದೆ ವೆರಿ ಶಾರ್ಟ್ ಪೀರಿಯಡಲ್ಲಿ ನೋಡ್ತೀವಿ ಅಂತಂದರೆ. ಸೊ ಹಾಗಾಗಿ ಚಾನ್ಸಸ್ ಏನಿದೆಯೋ ಮಾರ್ಕೆಟ್ ಆಲ್ ಟೈಮ್ ಹಿಟ್ ಆಗ್ತಕ್ಕಂಥದ್ದು ಜಾಸ್ತಿ ಇರುತ್ತೆ. But once market all time high ಬಂದ ಮೇಲೆ, ಈ ಒಂದು ಹೈ ಹತ್ತತ್ರ ಬಂದ್ ಆದ ಮೇಲೆ ಯಾವ ರೀತಿಯಾದಂಥ ಬಿಹೇವಿಯರ್ ಮಾರ್ಕೆಟ್ ತೋರಿಸುತ್ತೆ? ಈಗ ಫಾರ್ ಎಕ್ಸಾಂಪಲ್ 26,000 ಎಷ್ಟಿದೆ, 26,300 ಹತ್ತತ್ರ ಆಲ್ ಟೈಮ್ ಹೈ ಇರ್ತಕ್ಕಂಥದ್ದು. ಅದರ ಮೇಲೆ ಮಾರ್ಕೆಟ್ ಸಸ್ಟೈನ್ ಆಗುತ್ತಾ? ಆವಾಗ ಮಾತ್ರ ಮಾರ್ಕೆಟ್ ಮತ್ತೆ ಫರ್ದರ್ ಹೈಸ್ನ ರೀಚ್ ಆಗ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ. ಒಂದು ಹಿಸ್ಟಾರಿಕಲ್ ಡೇಟಾ ನೀವು ನೋಡ್ತೀರಾ ಅಂತಂದರೆ, ಈಗ ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಿ, ಲಾಸ್ಟ್ ಹೈ ಇಲ್ಲಿತ್ತು, ಕರೆಕ್ಟಾ? ಲಾಸ್ಟ್ ಹೈ ಎಷ್ಟಿತ್ತು? 20,200 ಇತ್ತು. ಅದಾದಮೇಲೆ ಏನಾಯಿತು? ಮಾರ್ಕೆಟು ಸ್ಟ್ರಾಂಗ್ ಆಗಿ ಆ ಲೆವೆಲ್ ಮೇಲೆ ಓಪನ್ ಆಗಿ ಸಸ್ಟೈನ್ ಆಗಕ್ಕೆ ಸ್ಟಾರ್ಟ್ ಆಯಿತು. ಆ್ಯಂಡ್ you can see ಅಲ್ಲಿಂದ ಆಲ್ಮೋಸ್ಟ್ 60-70%ನಷ್ಟು ಗ್ರೋತ್ ಆಗುತ್ತೆ. So it is all about a game of buyers and sellers. So ಎಷ್ಟು ಜನಗಳ ಕಾನ್ಫಿಡೆನ್ಸ್ ಇದೆಯೋ, ಎಕ್ಸ್ಪೆಕ್ಟೇಷನ್ಸ್ಗಳು ಸ್ಟ್ರಾಂಗ್ ಇರುತ್ತೋ ಮಾರ್ಕೆಟ್ ಮೇಲೆ, ಅಷ್ಟೇ ಚೆನ್ನಾಗಿ end of the day work ಆಗುತ್ತೆ. ಅದಾಯಿತು ಇದಾಯಿತು, ಅವ್ರು ಬಂದರು ಇವ್ರು ಬಂದರು, ಅದು ಮಾತಾಡಿದ್ರು ಇದು ಮಾತಾಡಿದ್ರು, end of the day it really doesn't matter. Because stock ಮಾರ್ಕೆಟಲ್ಲಿ ನೀವು Invest ಮಾಡ್ತಿದ್ರೆ, ಅದು ಬ್ರಾಡರ್ ಇಂಡೆಕ್ಸ್ಗಳಲ್ಲೆಲ್ಲ Invest ಮಾಡ್ತಿದ್ರ ಅಂತಂದರೆ, it in a simple sense ನಮ್ಮ ಲೈಫ್ ಸ್ಟೈಲ್ ಮೇಲೇ ನಾವು Invest ಮಾಡ್ತಾ ಇದ್ದೀವಿ ಅಂತ ಅರ್ಥ. This is a key point, right? ತುಂಬ ಜನಗಳು ಅರ್ಥ ಮಾಡ್ಕೊಳ್ಳೋದೇನು ಅಂತಂದ್ರೆ, ಸುಮ್ಮನೆ ಏನೋ ಒಂದು ರ್ಯಾಂಡಮ್ ಅಲ್ಲಿ ಇಲ್ಲಿ ಮೂವ್ ಆಗುತ್ತೆ ಅಂತ. ಆನ್ ಅ ಬ್ರಾಡರ್ ನೋಟ್ ನೀವು ನೋಡ್ತೀರಾ ಅಂತಂದ್ರೆ, ಇಲ್ಲಿವರೆಗೂ ತುಂಬ ಒಳ್ಳೆಯ ಗ್ರೋತನ್ನು ಇಂಡಿಯನ್ stock market ಕೊಟ್ಟಿರುತ್ತೆ. ಆ್ಯಂಡ್ ಸಿಮಿಲರ್ ಗ್ರೋತನ್ನು ಫರ್ದರ್ ಎಕ್ಸ್ಪೆಕ್ಟೇಷನ್ಸ್ಗಳು ತುಂಬ ಅನಲಿಸ್ಟ್ಗಳು ಇಟ್ಕೊಂಡಿರ್ತಾರೆ. Because ಇನ್ನು ಎಮರ್ಜಿಂಗ್ ಎಕನಾಮಿ ನಮ್ಮದು ಬೆಳೀತಾ ಇರ್ತಕ್ಕಂಥ ಎಕನಾಮಿ ಆಗಿರೋದ್ರಿಂದ. ಇವಾಗ ವೆರಿ ಇಂಪಾರ್ಟೆಂಟ್ ಪ್ರಶ್ನೆ, ಸರ್ ನಾಳೆ ದೀಪಾವಳಿಯ ಒಂದು ಸ್ಪೆಷಲ್ ಟ್ರೇಡಿಂಗ್ ಅವರ್ಸ್ ಇರುತ್ತೆ, muhurat trading ಅವರ್ಸ್ ಇರುತ್ತೆ. At the same time present ಮೂಮೆಂಟಲ್ಲಿ ನಾನು Invest ಮಾಡಬೇಕು ಅಂದ್ಕೊಂಡ್ರೆ ಯಾವ ರೀತಿಯಾದಂತಹ ಒಂದು ಅಪ್ರೋಚನ್ನು ಇಟ್ಕೊಂಡು Invest ಮಾಡ್ತಕ್ಕಂಥದ್ದು ಸೂಕ್ತ ಅನ್ನೋದ್ರ ಬಗ್ಗೆ ಒಂದು ರಫ್ ಐಡಿಯಾ ನಾನು ಕೊಡ್ತೀನಿ ನಿಮಗೆ. ಹಿಂಗೆ ಅಂತಲ್ಲ, ಸ್ಟ್ಯಾಂಡರ್ಡ್ ಥಂಬ್ ರೂಲ್ ಅಂತಲ್ಲ, ಬಟ್ ಒಂದು ಐಡಿಯಾ ನಿಮ್ಗೆ ಗೊತ್ತಿರಬೇಕು ಅನ್ನೋ ಉದ್ದೇಶದಿಂದ ಮಾತಾಡ್ತಾ ಇರ್ತಕ್ಕಂಥದ್ದು. There something called as asset class diversification ಅಂತ ಹೇಳ್ತಾರೆ. ಇನ್ the sense, gold ಅಂತಕ್ಕಂಥದ್ದೇ ಒಂದು ಅಸೆಟ್ ಕ್ಲಾಸ್ ಆಗುತ್ತೆ, ಸಿಲ್ವರ್ ಅಂತಕ್ಕಂಥದ್ದೇ ಒಂದು ಅಸೆಟ್ ಕ್ಲಾಸ್ ಆಗುತ್ತೆ, ನಿಫ್ಟಿ ಅಥವಾ ಇಕ್ವಿಟಿ ಮಾರ್ಕೆಟ್ ಅಂತಕ್ಕಂಥದ್ದೇ ಒಂದು ಅಸೆಟ್ ಕ್ಲಾಸ್ ಆಗುತ್ತೆ, ರಿಯಲ್ ಎಸ್ಟೇಟ್ ಬೇರೆ. ಈ ರೀತಿಯಾಗಿ ಡಿಫ್ರೆಂಟ್ ಡಿಫ್ರೆಂಟ್ ಅಸೆಟ್ ಕ್ಲಾಸಸ್ಗಳಿರುತ್ತೆ. And thing is, every asset ಕ್ಲಾಸ್ಗೂ ಕೂಡ ಅದರದ್ದೇ ಆದಂತಹ ಒಂದು ಬಿಹೇವಿಯರ್ ಇರುತ್ತೆ, ರೈಟ್? ಈಗ ನಿಫ್ಟಿ ಅಥವಾ ಒಂದು ಈಕ್ವಿಟಿ ನೋಡ್ತೀವಿ ಅಂತಂದ್ರೆ ವೊಲಟಿಲಿಟಿ ಜಾಸ್ತಿ, ಸಿಮಿಲರ್ಲಿ ರಿಟರ್ನ್ ಕೂಡ ಜಾಸ್ತಿ ಮಾಡ್ತಕ್ಕಂಥ ಪೊಟೆನ್ಷಿಯಲ್ ಇರುತ್ತೆ. ವೆರಿ ರೀಸೆಂಟಾಗಿ ನೋಡ್ತೀವಿ ಅಂತಂದ್ರೆ ಗೋಲ್ಡ್ ಅಥವಾ ಸಿಲ್ವರ್ ಇರ್ಬೋದು, ತುಂಬ ಸ್ಟ್ರಾಂಗ್ ಮೂಮೆಂಟಮ್ನ ಪಡ್ಕೊಳ್ತಾ ಇದೆ. ಇನ್ನೊಂದು ಕಡೆಯಿಂದ US equity ಇದೆ. ಈ ರೀತಿಯಾಗಿ ಡಿಫ್ರೆಂಟ್ ಡಿಫ್ರೆಂಟ್ ಮಲ್ಟಿಪಲ್ ಅಸೆಟ್ ಕ್ಲಾಸಸ್ಗಳಿರುತ್ತೆ. ಸೊ ನಾವು Invest ಮಾಡ್ತೀವಿ ಅಂತಂದ್ರೆ, ಅಥವಾ ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂದ್ರೆ, ನಾವು ಊಟ ಮಾಡ್ತೀವಿ ಅಂತಂದ್ರೆ ಬರೀ ಉಪ್ಪಿನಕಾಯಿನೇ ತಿನ್ನಕ್ಕೆ ಕುತ್ಕೊಂಡ್ಕೊಳ್ಳೋಕ್ಕಾಗಲ್ಲ, ಅಥವಾ ಬರೀ ರೈಸೇ ತಿನ್ನಲ್ಲ. ಯಾವಾಗ certain portion of rice, certain portion of sambar, rasam, ಈ ರೀತಿಯಾಗಿ ಮಲ್ಟಿಪಲ್ ಕಾಂಬಿನೇಷನ್ಸ್ಗಳಿದ್ದಾಗ ಊಟ ರುಚಿನೂ ಇರುತ್ತೆ, ಅಟ್ the same time ತಿನ್ನೋಕ್ಕೂ ಕೂಡ ಅದರಿಂದ ಒಂದು ಆರೋಗ್ಯನೂ ನಮಗೆ ಸಿಗ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ. ಸೊ ಹಾಗಾಗಿ diversification at the level of account is very very important. ಈ ವಿಚಾರದಲ್ಲಿ ಪ್ರೆಸೆಂಟ್ ಸಿಚುವೇಶನ್ಸ್ಗೆ ಒಂದು ಮಾಡ್ರೇಟ್ ವೇದಲ್ಲಿ, ಇಲ್ಲಪ್ಪ ನನಗೆ ರಿಸ್ಕ್ ಜಾಸ್ತಿನೂ ಬೇಡ ಕಡಿಮೆನೂ ಬೇಡ, ಒಂದು ಬ್ಯಾಲೆನ್ಸ್ಡ್ ವೇದಲ್ಲಿ ಅಪ್ರೋಚ್ ಮಾಡ್ಕೊಳ್ಳೋಣ ಅಂತಕ್ಕಂಥವ್ರಿಗೆ ಬೆಟರ್ ಅಲೋಕೇಶನ್ ಈಗಿರೋ ಪ್ರೆಸೆಂಟ್ ಮೂಮೆಂಟಲ್ಲಿ 60%ನಷ್ಟು ಇಕ್ವಿಟಿ. ಇನ್ the sense ನೀವು ನಿಫ್ಟಿಲೇ Invest ಮಾಡ್ಬೋದು, ಅಥವಾ ಸ್ವಲ್ಪ ರಿಸ್ಕ್ ನಾನು ಎಕ್ಸ್ಟ್ರಾ ತೊಗೊಳ್ತೀನಿ ಅಂತಕ್ಕಂಥವ್ರು ಮಿಡ್ ಕ್ಯಾಪಲ್ಲೂ ಕೂಡ Invest ಮಾಡ್ಬೋದು. ವ್ಯಾಲ್ಯೂಯೇಷನ್ಸ್ಗಳು ಪ್ರಾಪರ್ ಆಗ್ತಾ ಇದೆ ಇವಾಗಿರೋ ಸಿಚುವೇಶನ್ಸ್ಗಳು ನೋಡ್ತೀವಿ ಅಂತಂದರೆ, ಅಥವಾ combination of Nifty and mid cap ಎರಡೂ ಕೂಡ ಕಾಂಬಿನೇಷನ್ಸಲ್ಲೂ ಕೂಡ ನೀವು Invest ಮಾಡ್ಬೋದು ಅಟ್ the broader level. ಇದು ಈಕ್ವಿಟಿಗೆ ಸಂಬಂಧಪಟ್ಟ ಹಾಗೆ ಅರೌಂಡ್ 55 to 60%ನಷ್ಟು ಅಲೋಕೇಶನ್ಸ್ನ ಇಟ್ಕೊಳ್ತಕ್ಕಂಥದ್ದು in most of the cases ideal ಅಂತ ಹೇಳ್ಬೋದು. ಆ್ಯಂಡ್ 20%ನಷ್ಟು ಪ್ರೀಷಿಯಸ್ ಮೆಟಲ್ಸ್ಗಳು. ಪ್ರೀಷಿಯಸ್ ಮೆಟಲ್ಸಲ್ಲಿ ಸಿಲ್ವರು ಬಂತು, ಗೋಲ್ಡು ಬಂತು, ಎರಡರ ಕಾಂಬಿನೇಷನ್ ಲೆಕ್ಕ ಇಟ್ಕೊಳ್ತೀನಿ. ಈಗ ಫಾರ್ ಎಕ್ಸಾಂಪಲ್ 100 ರೂಪಾಯಲ್ಲಿ 20 ರೂಪಾಯಿ ಅಲ್ಲಿಗೆ ಹೋಗುತ್ತೆ ಅಂತ ಅನ್ಕೊಳ್ಳೋಣ. ಎಕ್ಸಾಂಪಲ್ಗೆ 20% ಹೋಯಿತು. 20%ಅಲ್ಲಿ ಮೇ ಬಿ ಒಂದು 5%ನಷ್ಟು ಸಿಲ್ವರು, 15%ನಷ್ಟು ಗೋಲ್ಡು, ಈ ರೀತಿಯಾಗಿ ಕಾಂಬಿನೇಷನ್ಸ್ಗಳನ್ನ ಇಟ್ಕೊಳ್ಬೋದು ಪ್ರೀಷಿಯಸ್ ಮೆಟಲ್ಸಲ್ಲಿ. ಆ್ಯಂಡ್ ಇನ್ನು ಮಿಕ್ಕಿರ್ತಕ್ಕಂತಹ 20ರಿಂದ 15% ಏನಿದೆಯೋ ಪ್ಯೂರ್ಲಿ ಡೆಟ್ ಇನ್ಸ್ಟ್ರೂಮೆಂಟ್ಸ್ಗಳಲ್ಲಿ, ಡೆಟ್ ಮ್ಯೂಚುವಲ್ ಫಂಡೇ ಆಗಿರ್ಬೋದು ಅಥವಾ ಡೆಟ್ ETFಸ್ಗಳಿರ್ಬೋದು. ಇನ್ the sense ತೀರಾ ರಿಸ್ಕು ಇರಲ್ಲ, ಅಥವಾ ಒಂದು 6-7%, 8%ನಷ್ಟು ಲಿಕ್ವಿಡಿಟಿಗೋಸ್ಕರ. ಫಾರ್ ಎಕ್ಸಾಂಪಲ್ ಈಗ ನಾಳೆ ಮಾರ್ಕೆಟ್ ಬಿತ್ತಪ್ಪ, ಇಮ್ಯಾಜಿನ್ ಒಂದು 10-15% ಬಿತ್ತು. ಸೊ ನಾವು ಸುಮ್ಮನೆ ಆ ಒಂದು ಅವಕಾಶನ ಬಿಟ್ಟು ಕುತ್ಕೊಳ್ಳೋಕ್ಕಾಗಲ್ಲ. ಆ ಒಂದು ಸಂದರ್ಭದಲ್ಲಿ ಅಮೌಂಟನ್ನು ಪುಷ್ ಮಾಡಲಿಕ್ಕೆ ನಮ್ಮ ಹತ್ರ ಇಮಿಡಿಯೇಟ್ ಲಿಕ್ವಿಡಿಟಿ ಇರ್ತಕ್ಕಂಥ ಇನ್ವೆಸ್ಟ್ಮೆಂಟ್ ಇರಬೇಕು. But at the same time ಆ ಇನ್ವೆಸ್ಟ್ಮೆಂಟ್ ಸರ್ಟನ್ ಅಮೌಂಟನ್ನು ರಿಟರ್ನ್ ಜನರೇಟ್ ಮಾಡ್ತಾ ಇರಬೇಕು. ಯೂಶುವಲಿ ಡೆಟ್ ಇನ್ಸ್ಟ್ರೂಮೆಂಟ್ಸ್ಗಳು ಅಂತ ಹೇಳ್ತಾರೆ ಅಥವಾ ಬಾಂಡ್ಸ್ ಇನ್ವೆಸ್ಟ್ಮೆಂಟ್ಸ್ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ಸುಮಾರು ವಿಡಿಯೋಸ್ಗಳಲ್ಲಿ ನಾನು ಮಾತಾಡಿರ್ತೀನಿ ಲಾಸ್ಟಲ್ಲಿ. ಹಾಗೆ ಸ್ಪೆಸಿಫಿಕ್ ಆಗಿ ನಾಳೆ ಲೈವಲ್ಲಿ ಬರೋಣ ಅಂತಕ್ಕಂಥ ಒಂದು ಪ್ಲಾನ್ ಇದೆ. ಹೋಪ್ಫುಲಿ ಇಲ್ಲಿ ಪ್ಲಾನ್ ಸೊ ಯಾವ ರೀತಿಯಾಗಿ ಬರುತ್ತೆ ಅನ್ನೋದ್ರ ಮೇಲೆ ಪ್ಲಾನ್ ಮಾಡ್ಕೊಳ್ತೀವಿ, ನೋಡೋಣ. ಆ್ಯಂಡ್ ಮ್ಯೂಚುವಲ್ ಫಂಡ್ಸಲ್ಲಿ ನಾವು ನೋಡ್ತೀವಿ ಅಂತಂದ್ರೆ, ಇಲ್ಲಪ್ಪ ಇಷ್ಟೆಲ್ಲ ಕನ್ಫ್ಯೂಷನ್ಸೇ ಬೇಡ, ನಾನು ಸಿಂಪಲ್ ಆಗಿ Invest ಮಾಡಬೇಕು ಅಂದ್ಕೊಳ್ತಕ್ಕಂಥವ್ರಿಗೆ ಮಲ್ಟಿ ಅಸೆಟ್ ಇಕ್ವಿಟಿ ಮ್ಯೂಚುವಲ್ ಫಂಡ್ಸ್ಗಳು ಅಥವಾ ಮಲ್ಟಿ ಅಸೆಟ್ ಮ್ಯೂಚುವಲ್ ಫಂಡ್ಸ್ಗಳು ಅಂತ ರೀಸೆಂಟಾಗಿ ಲಾಂಚ್ ಆಗಿರ್ತಕ್ಕಂಥ ಕೆಟಗರೀಸ್ಗಳು ಬಹಳ ಬ್ಯೂಟಿಫುಲ್ ಆಗಿ ವರ್ಕ್ ಆಗ್ತಾ ಇದೆ. Because fixed ಅಲೋಕೇಶನಲ್ಲಿ Invest ಮಾಡ್ತಕ್ಕಂಥ ಮ್ಯೂಚುವಲ್ ಫಂಡ್ಸ್ಗಳಿದಾಗಿರುತ್ತೆ. ಇದ್ರ ಬಗ್ಗೆ ನಿಮಗೆ ಇನ್ ಡೀಟೇಲ್ ಆಗಿ ತಿಳ್ಕೊಳ್ಬೇಕು ಅಂತಂದರೆ ಮಲ್ಟಿ ಅಸೆಟ್ ಅಂತ ಟೈಪ್ ಮಾಡಿ ಕಮೆಂಟಲ್ಲಿ ತಿಳಿಸಿ, ಅದರ ಬೇಸಿಸಲ್ಲಿ ಫರ್ದರ್ ಪ್ಲಾನ್ ಮಾಡ್ತೀವಿ. ಆ ಒಂದು ಮ್ಯೂಚುವಲ್ ಫಂಡ್ಸ್ಗಳನ್ನು ಕೂಡ ಇನ್ವೆಸ್ಟ್ಮೆಂಟ್ಗೆ ನೀವು ಕನ್ಸಿಡರ್ ಮಾಡ್ಕೊಳ್ಬೋದು ಇನ್ ಐಡಿಯಲ್ ಕೇಸಸಲ್ಲಿ. ಸೊ ಒಂದು ಬ್ರಾಡರ್ ಇಂಡೆಕ್ಸ್ಗಳು ತೀರಾ ವ್ಯಾಲ್ಯೂಯೇಷನ್ಸ್ಗಳು ಅಂತ ತೀರಾ ಏನು ಪ್ರೈಸ್ ಕೊಡ್ತಿಲ್ಲ ನಾವು, ಬ್ಯಾಲೆನ್ಸ್ಡ್ ವೇದಲ್ಲೇ ಟ್ರೇಡ್ ಆಗ್ತಾ ಇರತಕ್ಕಂಥದ್ದು. ಕಂಪನಿ ಅರ್ನಿಂಗ್ಸ್ಗಳಿಗೂ ಪ್ರೈಸ್ಗೂ ಒಂದಕ್ಕೊಂದಕ್ಕೆ ಸಂಬಂಧ ಇದೆ. ವೆರಿನ್ ಆಪರ್ಚುನಿಟಿ ಈಗಿರೋ ಪ್ರೆಸೆಂಟ್ ಮೂಮೆಂಟಲ್ಲಿ ಜಾಸ್ತಿ ಕಾಣಿಸ್ತಾ ಇರತಕ್ಕಂಥದ್ದು ಮಿಡ್ ಕ್ಯಾಪಲ್ಲಿ. ಆ್ಯಂಡ್ ಪಾಸಿಬಲಿ because ವ್ಯಾಲ್ಯೂಯೇಷನ್ಸ್ಗಳು ತುಂಬ ಚೆನ್ನಾಗಿ ಇವಾಗಿರೋ ಪ್ರೆಸೆಂಟ್ ಸಿಚುವೇಶನ್ಸ್ಗಳಿರ್ತಕ್ಕಂಥದ್ದು. ಸೊ ಹಾಗಾಗಿ ಆದಷ್ಟು ಹೈಯರ್ ಎಕ್ಸ್ಪೋಜರ್ ಈಗಿರೋ ಪ್ರೆಸೆಂಟ್ ಮೂಮೆಂಟಲ್ಲಿ ನಾವು ಕೊಡ್ತಾ ಇರತಕ್ಕಂಥದ್ದು ಮಿಡ್ ಕ್ಯಾಪ್ಗೆ. ಬಟ್ ಯಾವುದೇ ರೀತಿಯಂಥ ರೆಕಮೆಂಡೇಷನ್ಸ್ ಅಲ್ಲ ಇದು, ಪರ್ಸ್ನಲಿ ಇಲ್ಲೇ Invest ಮಾಡಿ ಅಂತ ನಾನು ಹೇಳ್ತಾ ಇಲ್ಲ, ಇದೊಂದು ಐಡಿಯಲ್ ಅಷ್ಟೇ. ಯಾವ ರೀತಿಯಂಥ ಅಪ್ರೋಚನ್ನು ನಾವು ತಗೊಳ್ತಾ ಇರ್ತೀವಿ ಮಾರ್ಕೆಟ್ ಡೈನಮಿಕ್ಸ್ ಬೇಸಿಸಲ್ಲಿ ಅನ್ನೋದನ್ನು ಶೇರ್ ಮಾಡ್ಕೊಳ್ಬೇಕಿತ್ತು, ಶೇರ್ ಮಾಡ್ಕೊಂಡಿದ್ದೀನಿ. ಯಾವುದೇ ರೀತಿಯಂಥ ಬೈಸೆಲ್ ರೆಕಮೆಂಡೇಷನ್ಸ್ ಅಲ್ಲ. ಯಾವುದೇ ಇನ್ವೆಸ್ಟ್ಮೆಂಟ್ ಮಾಡೋಕ್ಕಿಂತ ಮುಂಚೆ ಪ್ರಾಪರ್ ಆಗಿ ಅನಲೈಸ್ ಮಾಡಿ ಡಿಸಿಷನ್ಸ್ಗಳನ್ನ ತಗೊಳ್ತಕ್ಕಂಥದ್ದು ಸೂಕ್ತ. ಎಲ್ಲದರ ಹಿಂದೆನೂ ಕೂಡ ಅದರದೇ ಆದಂಥ ರಿಸ್ಕ್ ಇದ್ದೇ ಇರುತ್ತೆ. ಆ್ಯಂಡ್ ನಾನು ಆಲ್ರೆಡಿ ಮಾತಾಡ್ತಾ ಇದ್ದೆ, ರುಪೀಸಿ ಆಸ್ತಾ ಟ್ರೇಡ್ ಅವರು ಆಫರ್ ಮಾಡ್ತಾ ಇರ್ತಕ್ಕಂಥ ಒಂದು ಆ್ಯಪ್ ಏನಿದೆಯೋ ಇನ್ವೆಸ್ಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಇರ್ಬೋದು ಅಥವಾ ಟ್ರೇಡಿಂಗ್ಗೆ ಸಂಬಂಧಪಟ್ಟ ಹಾಗೆ ನೆಕ್ಸ್ಟ್ 30 ಡೇಸ್ಗೆ ಫ್ರೀ ಬ್ರೋಕರೇಜ್ ಪ್ಲಾನನ್ನು ಪ್ರೊವೈಡ್ ಮಾಡ್ತಾ ಇದ್ದಾರೆ. ಆ ಒಂದು ಲಿಂಕನ್ನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ ಅಥವಾ ಪಿನ್ಡ್ ಕಮೆಂಟಲ್ಲಿ ಇರುತ್ತೆ, ಅದನ್ನು ನೀವು ಉಪಯೋಗಿಸ್ಕೊಂಡು ಆ್ಯಪನ್ನು ಒಂದ್ಸತಿ ಚೆಕ್ ಮಾಡ್ಬೋದು. ಮತ್ತೊಮ್ಮೆ ತಮ್ಮೆಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. Thank you so much for your time. And ಆದಷ್ಟು ಬೇಗ ಫೈನಾನ್ಷಿಯಲ್ ವಿಚಾರದಲ್ಲಿ ನೀವು ಬೆಳೀಲಿ, ನೆಕ್ಸ್ಟ್ ದೀಪಾವಳಿ ಅಷ್ಟೊತ್ತಿಗೆ ಇನ್ನೂ ಜಾಸ್ತಿ ಜಾಸ್ತಿ ಬೆಳೀತಾನೆ ಇರಲಿ ಅಂತ ಆಶಿಸ್ತಾ ಈ ವಿಡಿಯೋನ ಇಲ್ಲಿಗೆ ಕನ್ಕ್ಲೂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.